ಹಾಯ್, ಹಲೋ, ನಮಸ್ಕಾರ. Welcome to my channel Doctor Sushmita vlogs. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಸುಷ್ಮಿತಾ ದಂದು. ಆ್ಯಂಡ್ ಇವತ್ತು ನಾನು ಮಾಡ್ತಿರೋದು ವ್ಲಾಗ್ ಮೈಸೂರಿಂದ.
ಮೈಸೂರು ಕೇಳೋಕೆ ಎಷ್ಟು ಇಂಪಾಗಿದೆಯೋ ನೋಡೋಕ್ಕೂ ಕೂಡ ಅಷ್ಟೇ ಸುಂದರವಾಗಿರುವಂಥ ಜಾಗ ಇದೇ ನಮ್ಮ ಮೈಸೂರು. ಈ ಊರಿಗೆ ಬಂದಾಗೆಲ್ಲ ಮನಸೋತು ಕಳೆದೋಗಿರೋದಿದೆ. ಅದೇ ರೀತಿ ಈ ಸತಿ ಬಂದಾಗ ಒಂದು ವಿಭಿನ್ನವಾದ ಅನುಭವ ಕೂಡ ಪಡೆದೆ. ಸೊ ಅದರಲ್ಲಿ ಈ ಒಂದು ಜಟ್ಕಾ ಕುದುರೆ. ಹೌದು, ನಾನಿದು ಪ್ರತಿ ಸರಿ ಬಂದಾಗ ದೂರದಿಂದ ನೋಡ್ತಿದ್ದೆ, ಇಲ್ಲ ಅಂತ ಅಂದರೆ ಅಂದ್ಕೋತಿದ್ದೆ ಮುಂದೆ ಯಾವತ್ತಾದ್ರು ಮಾಡಬೇಕು ಅಂತ. ಬಟ್ ಆ ಒಂದು ಎಕ್ಸ್ಪೀರಿಯನ್ಸ್ ಈ ಸರಿ ನಾನು ಮಾಡಿದೆ.
ಮೈಸೂರಲ್ಲಿ ಇದೆಲ್ಲ ಮಾಡ್ತೀವಿ ಅಂತ ಅನ್ಕೊಂಡೇ ಇರ್ಲಿಲ್ಲ. Crazy experience, crazy. Oh wow! Wow! Loving it. Thank you. Thank you. ಖುಷಿ ಆಗ್ತಿದೆ, ಸಖತ್ತಾಗಿದೆ.
ನಿಜವಾಗ್ಲೂ ಈ ಒಂದು ಅನುಭವ ನನಗೆ ಇಷ್ಟೊಂದು ಖುಷಿ ಕೊಟ್ಟಿದೆ ಅಂತ ನನಗೆ ಈಗ ನೋಡಿದ ಮೇಲೆ ಗೊತ್ತಾಗ್ತಿದೆ. ಒಂದು ಮಗುವಾಗಿ ಹೋಗ್ಬಿಟ್ಟಿದ್ದೀನಿ. ಸೊ ಚಿಕ್ಕ ಚಿಕ್ಕ ಆಸೆಗೆ ಜೀವ ಬಂದಂತಾಗಿದೆ ಅಂತಲೇ ಹೇಳ್ಬೋದು.
ಎಷ್ಟು ವರ್ಷದಿಂದ ಹೊಡಿತಿದ್ದೀರಾ, ಹಿಂಗ್ ಮಾಡ್ತಿದ್ದೀರಾ?
ಈ ತರ ಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಕಿಕ್ಕಿ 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 ಅಂತ ತಿಕ್ಲು ಹಿಡಿಯುತ್ತೆ.
ಈ ಬಿಸ್ನೆಸ್ ಜಾಸ್ತಿ ಇಲ್ಲ, ನಲ್ವತ್ಮೂರು ವರ್ಷ.
ಹಾ, ನಲ್ವತ್ಮೂರು ವರ್ಷದಿಂದ ಇದೇ ಮಾಡ್ತಾ ಇದ್ದೀರಾ? ಓ ಮೈ ಗಾಡ್.
ಚಿಕ್ಕವಳಿದ್ದಾಗ ಸ್ಕೂಲ್ ಟ್ರಿಪ್ ಕರ್ಕೊಂಡು ಹೋದಾಗ ಇದನ್ನು ನೋಡಿದ್ದೆ. ಅದು ಬಿಟ್ಟರೆ ಯಾವಾಗಲೂ ಒಂದ್ಸರಿ ಹೋದಾಗ ನೋಡಿದ್ದೆ. ಹೌದು, ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇದ್ರ ಮೇಲೆ ಕೂತಾಗ ಇಷ್ಟೊಂದು ಒಳ್ಳೆಯ ಅನುಭವ ಆ್ಯಂಡ್ ಈ ಒಂದು ಜಾಗದಲ್ಲಿ ಈ ರೀತಿ ಅನುಭವ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. So it was very different experience. Yeah, it looks so simple, ಏನಪ್ಪ ಇದು ಅಂತ ಅನಿಸುತ್ತೆ. ಬಟ್ ಅದ್ರಲ್ಲಿ ಕೂತಾಗ ಅವ್ರಿಗೆ ಏನೇನಾಗುತ್ತೆ ಅದು ಅವರವರ ವೈಯಕ್ತಿಕ. ಬಟ್ ನಿಜವಾಗ್ಲೂ ನನಗೆ ಮಾತ್ರ ಸಖತ್ ಅಂದರೆ ಸಖತ್ ಖುಷಿ ಆಯಿತು. And I was literally enjoying this ride.
ಜಟಕ ಕುದುರೆ ಹತ್ತಿ ಪೇಟೆಗೆ ಹೋಗಮ್ಮ.
ಜಟಕ ಕುದುರೆ ಹತ್ತಿ ಪೇಟೆಗೆ ಹೋಗಮ್ಮ.
ಇನ್ನೂ ಡಬಲ್ ಟ್ರಿಬಲ್ ಆಯ್ತದೆ.
ಏ- ಏನ್ ತಾತ?
ಬರೀ ಸಿಗ್ನಲ್ ಕೊಡಿ, ಇನ್ನೂ ಡಬಲ್ ಟ್ರಿಬಲ್ ಆಯ್ತದೆ.
ಹೌದಾ?
ಛ, ಏ, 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 ಛ, ಏ, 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 ಏ.
ಹಂಗ್ ಹಂಗೆ ಶಬ್ದ ಕೊಟ್ರೆ ನೋಡಿ ನೋಡಿ. ಏಯ್ ಏಯ್ ಏಯ್
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏಯ್ ಏಯ್, Oh my God!
रुको जरा, सबर करो।
ಅದು ಖುಷಿ ಆಗ್ತಿದೆ.
ನಲ್ವತ್ತೈವತ್ತು ಕಿಲೋಮೀಟರ್ ಓಡ್ತೀವಿ ನಾವು.
ವಾವ್,
ಸಿಮೆಂಟ್ ರೋಡ್ ಅಲ್ವಾ, ನಾವೇ ಬಿಡೋಕಿಲ್ಲ.
ಹೌದಾ?
ಅದು ಸುಮ್ಮನೆ ಮೀಡಿಯಮ್ ಹೋಗಿರ್ಬೇಕು. ಅವಾಗ ನಮ್ಗೆ ರೌಂಡ್ ಹೊಡೆಯೋ ಬಾಡಿಗೆಗಳು ಸಿಗ್ತವೆ ಅಂತ ಈ ಕಡೆ ಬರೋದು.
ಏನದು ಸೌಂಡ್ ಮಾಡಿದ್ದ ಅದು?
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಹಾಂ, ಕುದುರೆ.
ಕುದುರೆ.
ಹಾಂ, ಕುದುರೆ ಕುದುರೆ ಸೌಂಡು.
ಇದು ಸೈಡ್ ಅಲ್ವಾ?
ಇದು ನಾಲ್ಕು ಗೇಟ್, ಮಹಾರಾಜ ಓಡಾಡೋ ಗೇಟ್ ಇದು.
ಇದು ಮಹಾರಾಣಿ ಓಡಾಡೋ ಗೇಟಾ?
ಮಹಾರಾಜ ಮಹಾರಾಣಿ ಎಲ್ಲ ಇದೆ ನೋಡ್ತಾರೆ. ಅವ್ರಿಗೆ ಅಂತಾನೆ ಸಪ್ರೇಟ್ ಜಾಗ ಇದು.
ಹೌದಾ?
ಸೊ ವಿಡಿಯೋ ನೋಡ್ತಿರಲ್ಲಿ ಎಷ್ಟು ಜನ ಈ ಒಂದು ಅನುಭವ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೂಡ ತಿಳಿಸಿ, ಓಕೆನಾ? So yeah,
any festival
ಎಷ್ಟು ಪೀಸ್ ಆಗಿದೆ ಅಲ್ವಾ ಮೈಸೂರು.
ನೋಡು ನೀನೆಲ್ಲ ಏನು ಟೈಮ್ ಒಂಬತ್ತುವರೆನಾ?
ಆ ಅಯ್ಯೋ, ಟೈಮ್ ಇನ್ನ ಹತ್ತು ಕಾಲು.
ಹತ್ತು ಕಾಲು.
ಹತ್ತು ಕಾಲ್ಗೆ ಹೆಂಗಿದೆ.
ಹೌದಲ್ವಾ? ಹತ್ತು ಕಾಲಾಗಿದ್ರು ಎಷ್ಟು ಪ್ರಶಾಂತವಾಗಿದೆ. ಆ್ಯಂಡ್ ನಮಗೆ ಅನಿಸ್ತು ಈ ಒಂದು ಜಟ್ಕಾ ಗಾಡಿ ಎಕ್ಸ್ಪೀರಿಯೆನ್ಸು ಈ ಒಂದು ಪ್ರಶಾಂತವಾದ ಟೈಮಲ್ಲಿ ಚೂಸ್ ಮಾಡಿದ್ದೀವಿ ಅಂತ. And it was very unexpected, but it came out very well ಅಂತಲೇ ಹೇಳ್ಬೋದು. So it was a sudden plan and ಹಾಗೆ ಆಗೋಯಿತು. ಬಟ್ ಇದರದ್ದು ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ ಕ್ರೇಜ್ ಆಗಿತ್ತು. ಆ್ಯಂಡ್ ಫುಲ್ ಒಂದು ರೌಂಡ್ ಓಡಿಸಿದ್ರು. And they charged us three hundred. Basically ಅವರು ಸಿಕ್ಸ್ ಹಂಡ್ರೆಡ್ ಹೇಳಿದ್ರು, but we asked them to quote three hundred and it was a huge horse. Thank you for the ride. So ಇದಾದಮೇಲೆ ನಾವು ಹೋಗಿದ್ದು ಡ್ರೈ ಗೋಬಿ ತಿನ್ನೋದಕ್ಕೆ. ಅದು ಹೆಸರು ಬಂದು ಉಸ್ಮಾನ್ ಡ್ರೈ ಗೋಬಿ ಅಂತ. ಸೊ ಇಲ್ಲಿ ಎಲ್ಲರೂ ಹೇಳಿದ್ರು ಸಖತ್ತಾಗಿರುತ್ತೆ ಅಂತ. ಸೊ ಹೇಗಿರುತ್ತೆ ಟೇಸ್ಟ್ ಅಂತ ಟೇಸ್ಟ್ ಮಾಡಲಿಕ್ಕೆ ಹೋದೆ.
ಸಖತ್ ಕ್ರಿಸ್ಪಿಯಾಗಿ, ಸಖತ್ ಸ್ಪೈಸಿ ಆಗಿದೆ, ಚೆನ್ನಾಗಿದೆ. ಇದ್ರ ಜೊತೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾಡ. ಹಾ ಹಾ ಚೆನ್ನಾಗಿದೆ.
ಸೊ ಒನ್ ಪ್ಲೇಟಿಗೆ they charge around seventy rupees and worth the price ಅಂತ ಅನಿಸ್ತು. ಅದಾದಮೇಲೆ ಟೇಸ್ಟ್ ವೈಸ್ ಬಂತು ಅಂತ ಅಂದರೆ ಟೇಸ್ಟ್ ಸಖತ್ತಾಗಿತ್ತು, ಕ್ರಿಸ್ಪಿ ಆಗಿತ್ತು ಆ್ಯಂಡ್ ಸ್ವಲ್ಪ ಖಾರ ಬೇಕಿತ್ತು ಅಂತ ಅಂತ ಅನಿಸ್ತು. ನಾವು ಕೊಟ್ಟಿರೋ ಸೆವೆಂಟಿ ರುಪೀಸಿಗೆ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಆಯಿತು ಅಂತ ಕೂಡ ಅನಿಸ್ತು. ಅದು ಬಿಟ್ಟರೆ the taste wise everything was good and clean.
How was the experience whole day?
It was nice. It was really great day.
So ಎಲ್ಲ ಚೆನ್ನಾಗಿತ್ತು ಅಲ್ವಾ? ಸೊ what was like, ಯಾವ್ದು ತುಂಬ ಬೆಸ್ಟ್ ಪಾರ್ಟ್ ಆಗಿತ್ತು like Mysuru?
The exploring part, we explored it up so much.
ಹೌದಾ? ನಂಗೆ ಸಪ ಬೇಕ್ರಿದು ಅದೊಂದು ಫುಡ್ಡು ಮತ್ತು next ಜಟ್ಕ.
The food was nice. I don't say it was not nice, but
inner inner child ಕುಣಿತಿತ್ತು ಒಂದು ಜಟ್ಕ ಒಂದಿದು, ಅದೊಂದು ಸಖತ್ ಇಷ್ಟ ಆಯ್ತು. ನಿನಗೆ?
I told you, exploring parts of Mysore in the world.
ಅಕ್ಕ English Guys.
Live. Oh,
Okay, bye, good night. So yeah, ಈಗ ಮಲ್ಕೋತೀವಿ, ಫುಲ್ ಸ್ಟ್ರೆಸ್ಡ್ ಔಟ್ ಆಗಿದ್ದೀವಿ, ಸೊ ಮಲ್ಕೋತೀವಿ. ಸೊ ನಾಳೆ ಮಾರ್ನಿಂಗ್ ನಾವು ಮದುವೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾವು ಹೋಗ್ತಿದ್ದು ರಾಮನಗರಗೆ, ನಮ್ಮ ಬೆಸ್ಟ್ ಫ್ರೆಂಡ್ ಮದುವೆ ಇದೆ. ಸೊ ಅಲ್ಲೇನಾಗುತ್ತೆ, ಹೆಂಗಿರುತ್ತೆ ಅಂತ ನೋಡೋಣ. ಅದು ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ತೀರಾ. ಸೊ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Unless until then, bye bye, take care and ನಾಳೆ ಬೆಳಿಗ್ಗೆ ಸಿಗ್ತೀನಿ. ಸುಸ್ತಾಗಿದೆ, ಮಲ್ಕೋತೀನಿ. ಬಾಯ್.